ವೀಕ್ಷಕರೇ ನಮಸ್ಕಾರ. ಬೇಸಿಗೆ ಬಂತೆಂದರೆ ಸಾಕು, ಹಲ್ಲಿ ತಲೆಕೆಳಗಾಗಿ ನೇತಾಡುವುದನ್ನು ನಿಮ್ಮ ಮನೆಯ ಛಾವಣಿಯ ಮೇಲೆ ಅಥವಾ ಬಾತ್ರೂಮ್ನಲ್ಲಿ ಓಡಾಡುವುದನ್ನು ನೀವು ನೋಡಿರಬಹುದು. ಇವುಗಳನ್ನು ನೋಡಿ ಹಲವರಿಗೆ ಬೇಸರವಾದರೆ ಇನ್ನು ಕೆಲವರು ಭಯದಿಂದ ಕಿರುಚುತ್ತಾರೆ. ಶೌಚಾಲಯದಲ್ಲಿ ಹಲ್ಲಿಯನ್ನು ನೋಡಿದ ನಂತರ ಅನೇಕ ಬಾರಿ ಒಳಗೆ ಕಾಲಿಡಲು ಸಹ ಭಯಪಡುತ್ತಾರೆ. ಸ್ನಾನ ಮಾಡುವಾಗ ಗೋಡೆಗೆ ಅಂಟಿಕೊಂಡಿರುವ ಹಲ್ಲಿ ನಮ್ಮ ಮೇಲೆ ಬಿದ್ದರೆ ಹೇಗೆ ಎಂದು ಜನರು ಆಗಾಗ್ಗೆ ಯೋಚಿಸುತ್ತಾರೆ. ಅಸಹ್ಯಕರವಾಗಿ ಕಾಣುವ ಈ ಪ್ರಾಣಿಯು ಅಡುಗೆ ಕೋಣೆಯನ್ನು ತಲುಪಿದರೆ ಅದು ಇನ್ನಷ್ಟು ಅಪಾಯಕಾರಿ ಎಂದು ಸಾಬೀತುಪಡಿಸಬಹುದು. ಸಾಲ್ಮೊನೆಲ್ಲಾ ಎಂಬ ಬ್ಯಾಕ್ಟೀರಿಯಾವು ಹಲ್ಲಿಗಳ ಮಲ ಮತ್ತು ಲಾಲಾರಸದಲ್ಲಿ ಕಂಡುಬರುತ್ತದೆ. ಇದು ಆಹಾರ ವಿಷವನ್ನು ಉಂಟು ಮಾಡುತ್ತದೆ. ಅದೇ ಸಮಯದಲ್ಲಿ ಈ ಜೀವಿ ಆಹಾರಕ್ಕೆ ಬಿದ್ದರೆ ನಂತರ ಆಹಾರವು ವಿಷಕಾರಿಯಾಗುತ್ತದೆ. ಆದ್ದರಿಂದ ಅಂತಹ ಪರಿಸ್ಥಿತಿಯಲ್ಲಿ ನಿಮ್ಮ ಮನೆಯಿಂದ ಹಲ್ಲಿಗಳನ್ನು ಓಡಿಸಲು ನಾವು ಹೇಳುವ ಕೆಲವು ಸುಲಭ ವಿಧಾನಗಳನ್ನು ನೀವು ಅಳವಡಿಸಿಕೊಳ್ಳಬಹುದು. ಮೊದಲನೆಯದಾಗಿ ಮೊಟ್ಟೆಯ ಚಿಪ್ಪುಗಳು. ಮೊಟ್ಟೆಯ ಚಿಪ್ಪು ಹಲ್ಲಿಗಳನ್ನು ಓಡಿಸಲು ನಿಮಗೆ ಸಹಾಯ ಮಾಡುತ್ತದೆ. ವಾಸ್ತವವಾಗಿ ಹಲ್ಲಿಗಳು ಮೊಟ್ಟೆಯ ಚಿಪ್ಪಿನಿಂದ ಓಡಿ ಹೋಗುತ್ತವೆ. ಅಂತಹ ಪರಿಸ್ಥಿತಿಯಲ್ಲಿ ಹಲ್ಲಿಗಳು ಕೆಲವು ಗೋಚರಿಸುವ ಸ್ಥಳಗಳಲ್ಲಿ ಈ ಸಿಪ್ಪೆಗಳನ್ನು ಇರಿಸಿ. ಹೀಗೆ ಮಾಡುವುದರಿಂದ ಹಲ್ಲಿಗಳಿಂದ ಮುಕ್ತಿ ಪಡೆಯಬಹುದು. ಪೆಪ್ಪರ್ ಸ್ಪ್ರೇ ಪರಿಣಾಮವನ್ನು ತೋರಿಸುತ್ತದೆ. ಹಲ್ಲಿಗಳು ಹೆಚ್ಚಾಗಿ ಮನೆಗಳ ಛಾವಣಿಗಳಲ್ಲಿ ಕಂಡುಬರುತ್ತದೆ. ಅದೇ ಸಮಯದಲ್ಲಿ ನೀವು ಛಾವಣಿಯ ಮೇಲೆ ಮೊಟ್ಟೆಯ ಚಿಪ್ಪುಗಳನ್ನು ಇಡಲು ಸಾಧ್ಯವಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ನೀವು ಪೆಪ್ಪರ್ ಸ್ಪ್ರೇ ಸಹಾಯವನ್ನು ತೆಗೆದುಕೊಳ್ಳಬಹುದು. ಇದಕ್ಕಾಗಿ ಸ್ಪ್ರೇ ಬಾಟಲ್ನಲ್ಲಿ ನೀರು ತುಂಬಿಸಿ ಮತ್ತು ಅದಕ್ಕೆ ಕರಿಮೆಣಸು ಸೇರಿಸಿ. ಈಗ ಮುಂದಿನ ಬಾರಿ ಹಲ್ಲಿ ಮೇಲ್ಛಾವಣಿಯಲ್ಲಿ ಎಲ್ಲಿಯಾದರೂ ಸುಳಿದಾಡುತ್ತಿರುವುದನ್ನು ನೀವು ಕಂಡಾಗ ತಕ್ಷಣವೇ ಈ ಸ್ಪ್ರೇಯನ್ನು ಅದರ ದೇಹದ ಮೇಲೆ ಸಿಂಪಡಿಸಿ. ಹೀಗೆ ಮಾಡುವುದರಿಂದ ಇನ್ನು ಮುಂದೆ ಮನೆಯಲ್ಲಿ ಹಲ್ಲಿ ಕಾಣಿಸುವುದಿಲ್ಲ. ಈರುಳ್ಳಿಯಿಂದ ಹಲ್ಲಿ ಓಡಿ ಹೋಗುತ್ತದೆ. ಹಲ್ಲಿಗಳನ್ನು ನಿವಾರಿಸಲು ನೀವು ಈರುಳ್ಳಿಯನ್ನು ಕತ್ತರಿಸಿ ಅದನ್ನು ದಾರದಿಂದ ಕಟ್ಟಿ ಗೋಡೆಯ ಮೇಲೆ ಸ್ಥಗಿತಗೊಳಿಸಬಹುದು. ಈರುಳ್ಳಿ ಹೆಚ್ಚಿನ ಪ್ರಮಾಣದ ಗಂಧಕವನ್ನು ಹೊಂದಿರುತ್ತದೆ. ಇದರಿಂದಾಗಿ ಇದು ತೀವ್ರವಾದ ದುರ್ವಾಸನೆ ಹೊಂದಿರುತ್ತದೆ. ಈ ದುರ್ವಾಸನೆಯಿಂದ ಹಲ್ಲಿಗಳು ಓಡಿ ಹೋಗುತ್ತದೆ. ಈರುಳ್ಳಿಯೊಂದಿಗೆ ಬೆಳ್ಳುಳ್ಳಿಯನ್ನು ಬೆರೆಸಿ ಸ್ಪ್ರೇ ಮಾಡಿ. ಇದಕ್ಕಾಗಿ ಸ್ಪ್ರೇ ಬಾಟಲ್ನಲ್ಲಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ರಸವನ್ನು ತುಂಬಿಸಿ. ಈಗ ಅದಕ್ಕೆ ಸ್ವಲ್ಪ ನೀರು ಸೇರಿಸಿ. ಬಾಟಲಿಯನ್ನು ಚೆನ್ನಾಗಿ ಅಲ್ಲಾಡಿಸಿ. ನೀರು ಮತ್ತು ರಸವನ್ನು ಮಿಶ್ರಣ ಮಾಡಿ. ಹೀಗೆ ಅದನ್ನು ಮನೆಯ ಪ್ರತಿಯೊಂದು ಮೂಲೆಯಲ್ಲಿ ಸಿಂಪಡಿಸಿ. ಇದನ್ನು ಮಾಡಿದ ನಂತರವೂ ಹಲ್ಲಿಗಳು ಓಡಿ ಹೋಗುತ್ತವೆ. ನ್ಯಾಪ್ತಲಿನ್ ಮಾತ್ರೆಗಳು. ಬಟ್ಟೆಯಿಂದ ಕೀಟಗಳನ್ನು ದೂರವಿಡಲು ಮತ್ತು ನಿಮ್ಮ ಮನೆಯಿಂದ ಹಲ್ಲಿಗಳನ್ನು ದೂರವಿರಿಸಲು ನೀವು ನ್ಯಾಪ್ತಲಿನ್ ಮಾತ್ರೆಯನ್ನು ಬಳಸಬಹುದು. ನೀವು ಈ ಮಾತ್ರೆಗಳನ್ನು ಬೀರು ಮೇಲೆ ಇರಿಸಬಹುದು. ಆದಾಗ್ಯೂ ಮಕ್ಕಳು ಮತ್ತು ಸಾಕು ಪ್ರಾಣಿಗಳ ಕೈಯಲ್ಲಿ ಈ ಮಾತ್ರೆಗಳು ತಲುಪದಂತೆ ಲಕ್ಷ್ಯವಹಿಸಿ.
ನೀವು ಕೆಂಪು ಮೆಣಸಿನಕಾಯಿ ಮತ್ತು ಕರಿಮೆಣಸನ್ನು ನೀರಿನಲ್ಲಿ ಬೆರೆಸಿ ಮನೆಯ ಮೂಲೆಗಳಲ್ಲಿ ಸಿಂಪಡಿಸಿ. ಇದರಿಂದ ಹಲ್ಲಿಗಳು ಮನೆಯಿಂದ ದೂರವಿರುತ್ತದೆ. ಅದೇ ಸಮಯದಲ್ಲಿ ನೀವು ಮೊಟ್ಟೆಯ ಚಿಪ್ಪಿನಿಂದ ಹಲ್ಲಿಗಳನ್ನು ಓಡಿಸಬಹುದು. ನೀವು ಅದನ್ನು ಮನೆಯ ಯಾವುದೋ ಒಂದು ಮೂಲೆಯಲ್ಲಿ ಇಡಬೇಕು. ಅಲ್ಲಿಂದ ಅದರ ವಾಸನೆಯು ಪ್ರತಿ ಮೂಲೆಯನ್ನು ತಲುಪುತ್ತದೆ. ಹಲ್ಲಿಗಳನ್ನು ಓಡಿಸಲು ನೀವು ಕಾಫಿ ಪುಡಿಯನ್ನು ಸಹ ಬಳಸಬಹುದು. ಅದರಲ್ಲಿ ತಂಬಾಕು ಬೆರೆಸಿ ಮಾತ್ರೆಗಳನ್ನು ತಯಾರಿಸಿ ಮನೆಯ ಮೂಲೆಯಲ್ಲಿಟ್ಟರೆ ಸಾಕು. ಬೆಳ್ಳುಳ್ಳಿ ಲವಂಗದೊಂದಿಗೆ ಹಲ್ಲಿಗಳನ್ನು ಓಡಿಸಬಹುದು. ನೀವು ಮಾಡಬೇಕಾಗಿರುವುದು ಕಿಟಕಿಗಳು ಮತ್ತು ಬಾಗಿಲುಗಳ ಮೂಲೆಗಳಲ್ಲಿ ಅವುಗಳನ್ನು ಇರಿಸಬೇಕು. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.